ಎಲ್ಲ ಎಲ್ರಿಗೂ ಒಳ್ಳೇದಾಗಲಿ. ಗೆದ್ದಿರೋರೆಲ್ಲ ಒಳ್ಳೆ ಕೆಲಸ ಮಾಡಿ, ಸೋತಿರೋರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಿ. ಸಂಘ ಅಂದರೆ ಎಲ್ಲರೂ ಸೇರಿ ಸಂಘ. ಗೆದ್ದವರು ಆಡಳಿತ ಪಕ್ಷ, ಸೋತವರು ವಿರೋಧ ಪಕ್ಷ, ಇಷ್ಟೇ. ಇದನ್ನು ತಿಳ್ಕೊಂಡ್ರೆ ಸಾಕು. ಗೆಲುವು ಹಿಗ್ಗಬಾರ್ದು, ಸೋಲು ಕುಗ್ಗಬಾರ್ದು, ಇವೆರಡೂ ಕೂಡ ಭಾಳ ಇಂಪಾರ್ಟೆಂಟು. ಹಾಗಾಗಿ ನೀವು ಸಂಘವನ್ನು ಮುನ್ನಡೆಸೋ ದೃಷ್ಟಿಯಲ್ಲಿ ಯಾರೇ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಅವರ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡುವಂಥದ್ದನ್ನು ಮಾಗಡಿ ಪತ್ರಕರ್ತರ ಸಂಘ ಮಾಡಲಿ. ಜೊತೆಗೆ ಮಾಗಡಿನಲ್ಲಿ ಭಾಳ ವರ್ಷಗಳ ಕನಸದು ಒಂದು ಭವನ ಆಗಬೇಕು ಅನ್ನೋದು ಈಗ ನಿವೇಶನ ಆಗಿದೆ. ಆ ನಿವೇಶನಕ್ಕೆ ಸಂಬಂಧಪಟ್ಟಾಗೆ ಭಾಳ ದೊಡ್ಡ ಹೋರಾಟವನ್ನೇ ಮಾಡಿ ಅದು ಕ್ಯಾಬಿನೆಟ್ಗೆಲ್ಲ ಬಂದು ಕ್ಲಿಯರ್ ಆಗಿದೆ. ನೀವು ಬಂದಿದ್ರಲ್ಲ, ನಾವು ಒಂದು ಎರಡು ಮೂರು ಸಲ ಹೋಗಿ ಅದು ಅಟೆಂಡ್ ಮಾಡಿ, ಶಿವಶಂಕರ್ ಇವರು ಅವರು ಒಂದು ಎರಡು ಮೂರು ಸಲ ಬಂದಿದ್ದರು. ಅದ್ರ ಒಂದು ಹೋರಾಟದ ಮೂಲಕ ಅದೊಂದು ನಿವೇಶನ ಸಿಕ್ಕಿದೆ. ಅಲ್ಲೊಂದು ಭವನ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ನೀವು ಯಾವಾಗಲೂ ಮಾಡ್ತೀವಿ ಅನ್ನೋದು ಲೆಕ್ಕ ಅಲ್ಲ, ಒಂದು ಟೈಮ್ ಬಾಂಡ್ ಇಟ್ಕೋಬೇಕು. ಒಂದು ವರ್ಷದೊಳಗಡೆ ನಾನು ಮಾಡ್ತೀನಿ ಅಂದರೆ ಮಾಡಬೇಕು. ಆ ಥರದ ದೃಷ್ಟಿ ಇಟ್ಕೊಂಡು ಮಾಡಿದರೆ ನಿಮಗೂ ಅದು ಸಂಘಕ್ಕೆ ನೀವು ಕೊಡುವಂಥ ಒಂದು ಕ್ರೆಡಿಟ್. ಅದನ್ನು ನಮ್ಮ ರಾಮುಗೆ ಆ ಶಕ್ತಿ ಇದೆ, ಅದನ್ನು ಸಂಭಾಳಿಸ್ಕೊಂಡು ಆ ಕೆಲಸವನ್ನು ಮಾಡಲಿ. ಎಲ್ರಿಗೂ ಒಳ್ಳೆಯದಾಗಲಿ.
ಸರ್, ಈಗಾಗಲೇ ಶಾಸಕರು ಒಂದು ನಿವೇಶನ ಅವರೇ ಕೊಡಿಸಿದ್ದಾರೆ ಸರ್. ಮತ್ತು ಅವರೇ ಸರ್ಕಾರದಿಂದಲೇ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಶಾಸಕರಿಗೆ ಅಭಿನಂದನೆ ಹೇಳ್ತೀವಿ ಸರ್ ನಾವು.
ಖಂಡಿತವಾಗಿ ಶಾಸಕರು ನನ್ನ ಜೊತೆಲೂ ಮಾತಾಡಿದ್ದಾರೆ. ಮತ್ತು ಅಲ್ಲಿ ಆ ಥರದ ಒಬ್ಬರು ತುಂಬ ಆಕ್ಟಿವ್ ಕ್ರಿಯಾಶೀಲ ಶಾಸಕರಿರೋದು ಕೂಡ ಭಾಳ ವಿಶೇಷ. ಜೊತೆ ಅವರ ಶಕ್ತಿಯನ್ನು ಬಳಸ್ಕೊಂಡು ನೀವು ಅಲ್ಲಿ ಭವನವನ್ನು ಕಟ್ಟುವಂಥ ಕೆಲಸವನ್ನು ಕೂಡಲೇ ಮಾಡಿ, ಅದನ್ನು ತಕ್ಷಣವೇ ಪ್ರಕ್ರಿಯೆಯನ್ನು ಶುರು ಮಾಡಿ.
ಓಕೆ ಸರ್, ಧನ್ಯವಾದ.
Thank you.
ಹಾಕಿದ್ವಲ್ಲ, ಅದನ್ನ ಹಾಕಿದ್ದೆ ಸರ್ ನಾನು.
ನಮ್ಮ ಸಿದ್ಲಿಂಗಣ್ಣ ಮತ್ತು ನಮ್ಮ ಕಸ್ತೂರಿ ಕಿರಣಣ್ಣ ಪ್ರಾಮಾಣಿಕತೆಯಿಂದ ನನ್ನ ಗೆಲುವಿಗೆ ಡೈರೆಕ್ಟ್ರು ಮಾಡ್ಕೊಂಡು ನಾಗೇಶ್.
ಆನಂದ ಹೋಗು ಬಿಡಿದು.
ಪದ್ಮನಾಭ್ ಬನ್ನಿ ಬನ್ನಿ.
ಡೇಟ್ ಮುಗ್ದೋಯ್ತಲ್ವ ಸರ್?